ಇದು ಬರೆಯಲ್ಲ, ಓದ್ತಾನೇ ಇರ್ತದೆ. ಇದು ಇದು ಒಂದು ಅಪಾಯಕಾರಿ. ನಾವು ನೋಡುವ ದೃಷ್ಟಿ, ಒಂದು ಹೆಣ್ಣನ್ನು ನೋಡಿದರೆ ಹೆಣ್ಣಾಗಿ ನೋಡ್ತಕ್ಕಂಥದ್ದು ಪ್ರಕೃತಿ, ಹೆಣ್ಣನ್ನು ಮಾಯೆಯಾಗಿ ನೋಡಿದರೆ ವಿಕೃತಿ, ಹೆಣ್ಣನ್ನು ತಾಯಿಯಾಗಿ ನೋಡುವುದು ಸಂಸ್ಕೃತಿ. ನಾವು ಯಾವುದನ್ನು ಮಾಡಬೇಕು ಈಗ? ಯಾವುದನ್ನು ಮಾಡಬೇಕು? ತಾಯಿಯಾಗಿ ನೋಡಬೇಕು. ನಾವು ಪ್ರಕೃತಿ ಇದೆಯಲ್ಲ, ಅದು ನಮ್ಮ ತಾಯಿ. ಜನ್ಮ ಕೊಟ್ಟಂಥವಳು ತಾಯಿ, ಹೆತ್ತಂಥವಳು ತಾಯಿ. ಆಕೆ ಹೆಣ್ಣು. ಆಕೆಯನ್ನು ವಿಕೃತಿಯಾಗಿ ನೋಡಬಾರ್ದು, ಪ್ರಕೃತಿಯಾಗಿ ನೋಡಬಾರ್ದು. ಏನಾಗಿ ನೋಡಬೇಕು? ತಾಯಿಯಾಗಿ ನೋಡಬೇಕು. ಅದು ನೋಡೋದು ಯಾವುದು? ಕಣ್ಣು. ಈ ಕಣ್ಣು ನೋಡ್ತದೆ, ಅದಕ್ಕೆ ಕಣ್ಣು ಅಪಾಯಕಾರಿ. ಕಣ್ಣು ಅಪಾಯಕಾರಿ. ಕಣ್ಣು ಮನ ನಾಲಿಗೆ ತನ್ನವೆನ ಬೇಡ, ಅನ್ಯರು ಕೊಂದರೆನ ಬೇಡ, ಇವು ಮೂರು ತನ್ನನೇ ಕೊಂದಾವು ಅಂದರು. ಕಣ್ಣು, ಮನಸ್ಸು, ನ್ಯಾಲಿಗೆ. ಕಣ್ಣು ನೋಡುತ್ತೆ, ಮನಸ್ಸು ತಿನ್ನು ಅನ್ನುತ್ತೆ, ನ್ಯಾಲಿಗೆ ರುಚಿ ನೋಡುತ್ತೆ, ಅವನು ಬಂದು ಕೊಡ್ತಾನೆ ಒದಯ. ಒಂದು ಮಲ ಇದು ಬರೆಯಲ್ಲ, ಓದ್ತಾನೇ ಇರ್ತದೆ. ಇದು ಇದು ಒಂದು ಅಪಾಯಕಾರಿ. ನಾವು ನೋಡುವ ದೃಷ್ಟಿ, ಒಂದು ಹೆಣ್ಣನ್ನು ನೋಡಿದರೆ ಹೆಣ್ಣಾಗಿ ನೋಡ್ತಕ್ಕಂಥದ್ದು ಪ್ರಕೃತಿ, ಹೆಣ್ಣನ್ನು ಮಾಯೆಯಾಗಿ ನೋಡಿದರೆ ವಿಕೃತಿ, ಹೆಣ್ಣನ್ನು ತಾಯಿಯಾಗಿ ನೋಡುವುದು ಸಂಸ್ಕೃತಿ. ನಾವು ಯಾವುದನ್ನು ಮಾಡಬೇಕು ಈಗ? ಯಾವುದನ್ನು ಮಾಡಬೇಕು? ತಾಯಿಯಾಗಿ ನೋಡಬೇಕು. ನಾವು ಪ್ರಕೃತಿ ಇದೆಯಲ್ಲ, ಅದು ನಮ್ಮ ತಾಯಿ. ಜನ್ಮ ಕೊಟ್ಟಂಥವಳು ತಾಯಿ, ಹೆತ್ತಂಥವಳು ತಾಯಿ. ಆಕೆ ಹೆಣ್ಣು. ಆಕೆಯನ್ನು ವಿಕೃತಿಯಾಗಿ ನೋಡಬಾರ್ದು, ಪ್ರಕೃತಿಯಾಗಿ ನೋಡಬಾರ್ದು. ಏನಾಗಿ ನೋಡಬೇಕು? ತಾಯಿಯಾಗಿ ನೋಡಬೇಕು. ಅದು ನೋಡೋದು ಯಾವುದು? ಕಣ್ಣು. ಈ ಕಣ್ಣು ನೋಡ್ತದೆ, ಅದಕ್ಕೆ ಕಣ್ಣು ಅಪಾಯಕಾರಿ. ಕಣ್ಣು ಅಪಾಯಕಾರಿ. ಕಣ್ಣು ಮನ ನಾಲಿಗೆ ತನ್ನವೆನ ಬೇಡ, ಅನ್ಯರು ಕೊಂದರೆನ ಬೇಡ, ಇವು ಮೂರು ತನ್ನನೇ ಕೊಂದಾವು ಅಂದರು. ಕಣ್ಣು, ಮನಸ್ಸು, ನ್ಯಾಲಿಗೆ. ಕಣ್ಣು ನೋಡುತ್ತೆ, ಮನಸ್ಸು ತಿನ್ನು ಅನ್ನುತ್ತೆ, ನ್ಯಾಲಿಗೆ ರುಚಿ ನೋಡುತ್ತೆ, ಅವನು ಬಂದು ಕೊಡ್ತಾನೆ ಒದಯ. ಒಂದು ಮಲ ಇದು ಬರೆಯಲ್ಲ, ಓದ್ತಾನೇ ಇರ್ತದೆ. ಇದು ಇದು ಒಂದು ಅಪಾಯಕಾರಿ. ನಾವು ನೋಡುವ ದೃಷ್ಟಿ, ಒಂದು ಹೆಣ್ಣನ್ನು ನೋಡಿದರೆ ಹೆಣ್ಣಾಗಿ ನೋಡ್ತಕ್ಕಂಥದ್ದು ಪ್ರಕೃತಿ, ಹೆಣ್ಣನ್ನು ಮಾಯೆಯಾಗಿ ನೋಡಿದರೆ ವಿಕೃತಿ, ಹೆಣ್ಣನ್ನು ತಾಯಿಯಾಗಿ ನೋಡುವುದು ಸಂಸ್ಕೃತಿ. ನಾವು ಯಾವುದನ್ನು ಮಾಡಬೇಕು ಈಗ?
ಯಾವುದನ್ನು ಮಾಡಬೇಕು? ತಾಯಿಯಾಗಿ ನೋಡಬೇಕು. ನಾವು ಪ್ರಕೃತಿ ಇದೆಯಲ್ಲ, ಅದು ನಮ್ಮ ತಾಯಿ. ಜನ್ಮ ಕೊಟ್ಟಂಥವಳು ತಾಯಿ, ಹೆತ್ತಂಥವಳು ತಾಯಿ. ಆಕೆ ಹೆಣ್ಣು, ಆಕೆಯನ್ನ ವಿಕೃತಿಯಾಗಿ ನೋಡಬಾರ್ದು, ಪ್ರಕೃತಿಯಾಗಿ ನೋಡಬಾರ್ದು. ಏನಾಗಿ ನೋಡಬೇಕು? ತಾಯಿಯಾಗಿ ನೋಡಬೇಕು. ಅದು ನೋಡೋದು ಯಾವುದು? ಕಣ್ಣು. ಈ ಕಣ್ಣು ನೋಡ್ತದೆ, ಅದಕ್ಕೆ ಕಣ್ಣು ಅಪಾಯಕಾರಿ. ಕಣ್ಣು ಅಪಾಯಕಾರಿ. ಕಣ್ಣು ಮನ ನಾಲಿಗೆ ತನ್ನವೆನಬೇಡ, ಅನ್ಯರು ಕೊಂದರೆನಬೇಡ, ಇವು ಮೂರು ತನ್ನನೇ ಕೊಂದಾವು ಅಂದ್ರು. ಕಣ್ಣು, ಮನಸ್ಸು, ನ್ಯಾಲಿಗೆ. ಕಣ್ಣು ನೋಡುತ್ತೆ, ಮನಸ್ಸು ತಿನ್ನು ಅನ್ನುತ್ತೆ, ನ್ಯಾಲಿಗೆ ರುಚಿ ನೋಡುತ್ತೆ, ಅವನು ಬಂದು ಕೊಡ್ತಾನೆ ಒದಯ. ಒಂದು ಇದ್ದರೂ ಪಟ್ಟಣ, ನಿಷ್ಠೆ ಇಲ್ಲದ ಶರಣ ಪಟ್ಟಣದಲ್ಲಿದ್ದರೂ ಅಡವಿ ಅಂತ. ಅಲ್ಲ, ಇದು ಬರೆಯಲ್ಲ, ಓದ್ತಾನೇ ಇರ್ತದೆ. ಇದು ಇದು ಒಂದು ಅಪಾಯಕಾರಿ. ನಾವು ನೋಡುವ ದೃಷ್ಟಿ, ಒಂದು ಹೆಣ್ಣನ್ನು ನೋಡಿದರೆ ಹೆಣ್ಣಾಗಿ ನೋಡ್ತಕ್ಕಂಥದ್ದು ಪ್ರಕೃತಿ, ಹೆಣ್ಣನ್ನ ಮಾಯೆಯಾಗಿ ನೋಡಿದರೆ ವಿಕೃತಿ, ಹೆಣ್ಣನ್ನ ತಾಯಿಯಾಗಿ ನೋಡುವುದು ಸಂಸ್ಕೃತಿ. ನಾವು ಯಾವುದನ್ನು ಮಾಡಬೇಕು ಈಗ? ಯಾವುದನ್ನು ಮಾಡಬೇಕು? ತಾಯಿಯಾಗಿ ನೋಡಬೇಕು. ನಾವು ಪ್ರಕೃತಿ ಇದೆಯಲ್ಲ, ಅದು ನಮ್ಮ ತಾಯಿ. ಜನ್ಮ ಕೊಟ್ಟಂಥವಳು ತಾಯಿ, ಹೆತ್ತಂಥವಳು ತಾಯಿ. ಆಕೆ ಹೆಣ್ಣು, ಆಕೆಯನ್ನ ವಿಕೃತಿಯಾಗಿ ನೋಡಬಾರ್ದು, ಪ್ರಕೃತಿಯಾಗಿ ನೋಡಬಾರ್ದು. ಏನಾಗಿ ನೋಡಬೇಕು? ತಾಯಿಯಾಗಿ ನೋಡಬೇಕು. ಅದು ನೋಡೋದು ಯಾವುದು? ಕಣ್ಣು. ಈ ಕಣ್ಣು ನೋಡ್ತದೆ, ಅದಕ್ಕೆ ಕಣ್ಣು ಅಪಾಯಕಾರಿ. ಕಣ್ಣು ಅಪಾಯಕಾರಿ. ಕಣ್ಣು ಮನ ನಾಲಿಗೆ ತನ್ನವೆನಬೇಡ, ಅನ್ಯರು ಕೊಂದರೆನಬೇಡ, ಇವು ಮೂರು ತನ್ನನೇ ಕೊಂದಾವು ಅಂದ್ರು. ಕಣ್ಣು, ಮನಸ್ಸು, ನ್ಯಾಲಿಗೆ. ಕಣ್ಣು ನೋಡುತ್ತೆ, ಮನಸ್ಸು ತಿನ್ನು ಅನ್ನುತ್ತೆ, ನ್ಯಾಲಿಗೆ ರುಚಿ ನೋಡುತ್ತೆ, ಅವನು ಬಂದು ಕೊಡ್ತಾನೆ ಒದಯ. ಒಂದು ಮಲ ಇದು ಬರೆಯಲ್ಲ, ಓದ್ತಾನೇ ಇರ್ತದೆ. ಇದು ಇದು ಒಂದು ಅಪಾಯಕಾರಿ. ನಾವು ನೋಡುವ ದೃಷ್ಟಿ, ಒಂದು ಹೆಣ್ಣನ್ನು ನೋಡಿದರೆ ಹೆಣ್ಣಾಗಿ ನೋಡ್ತಕ್ಕಂಥದ್ದು ಪ್ರಕೃತಿ, ಹೆಣ್ಣನ್ನ ಮಾಯೆಯಾಗಿ ನೋಡಿದರೆ ವಿಕೃತಿ, ಹೆಣ್ಣನ್ನ ತಾಯಿಯಾಗಿ ನೋಡುವುದು ಸಂಸ್ಕೃತಿ. ನಾವು ಯಾವುದನ್ನು ಮಾಡಬೇಕು ಈಗ? ಯಾವುದನ್ನು ಮಾಡಬೇಕು? ತಾಯಿಯಾಗಿ ನೋಡಬೇಕು. ನಾವು ಪ್ರಕೃತಿ ಇದೆಯಲ್ಲ, ಅದು ನಮ್ಮ ತಾಯಿ. ಜನ್ಮ ಕೊಟ್ಟಂಥವಳು ತಾಯಿ, ಹೆತ್ತಂಥವಳು ತಾಯಿ. ಆಕೆ ಹೆಣ್ಣು, ಆಕೆಯನ್ನ ವಿಕೃತಿಯಾಗಿ ನೋಡಬಾರ್ದು, ಪ್ರಕೃತಿಯಾಗಿ ನೋಡಬಾರ್ದು. ಏನಾಗಿ ನೋಡಬೇಕು? ತಾಯಿಯಾಗಿ ನೋಡಬೇಕು. ಅದು ನೋಡೋದು ಯಾವುದು? ಕಣ್ಣು. ಈ ಕಣ್ಣು ನೋಡ್ತದೆ, ಅದಕ್ಕೆ ಕಣ್ಣು ಅಪಾಯಕಾರಿ.
ಕಣ್ಣು ಅಪಾಯಕಾರಿ. ಕಣ್ಣು ಮನ ನಾಲಿಗೆ ತನ್ನವೆನಬೇಡ, ಅನ್ಯರು ಕೊಂದರೆನಬೇಡ, ಇವು ಮೂರು ತನ್ನವೇ ಕೊಂದಾವು ಅಂದ್ರು. ಕಣ್ಣು, ಮನಸ್ಸು, ನ್ಯಾಲಿಗೆ. ಕಣ್ಣು ನೋಡುತ್ತೆ, ಮನಸ್ಸು ತಿನ್ನು ಅನ್ನುತ್ತೆ, ನ್ಯಾಲಿಗೆ ರುಚಿ ನೋಡುತ್ತೆ, ಅವನು ಬಂದು ಕೊಡ್ತಾನೆ ಒದಯ. ಒಂದು ಮಚ್ಚು ಮತ್ತೊಂದು ಕನ್ನಡಿ, ತರಕಾರಿಗಳು, ಬೇಳೆಗಳು, ಮೌಲ್ಯ ಸಂಸಾರಕ್ಕೆ ಬೇಕಾದಂಥ ವಸ್ತು ಒಳಗಿರ್ತವೆ. ಅದನ್ನೇನು ಮಾಡ್ತಾರೆ? ಮುಚ್ಚುತ್ತಾರೆ. ಅಡಿಗೆಗೊಂದು ಮರ, ಮೇಲೊಂದು ಮರ ಮುಚ್ಚಿ ನಿಮ್ಮಂಥ ಮುತ್ತೈದರು ಕರೆದು ಮುಟ್ಟಿಸ್ತಾರೆ. ಸೆರಗಿಡಿತಾರಲ್ಲ, ನೀನು ಕೊಡು ನೋಡು, ಈಕೆ ನಿನ್ನಂಗೆ ಸಂಸಾರ ಮಾಡ್ತಾ ಇದ್ದಾಳೆ, ಸಂಸಾರದ ಗುಟ್ಟು ವ್ಯಾಧಿಯ ರಟ್ಟು ಅಂದ್ರು. ಮನೆಯಲ್ಲಿ ಉಪ್ಪಿಲ್ಲ ಅಂತ ಗಲಾಟೆ ಮಾಡಬೇಡ, ಕುಂಕುಮ ಇಲ್ಲ ಅಂತ ಗಲಾಟೆ ಮಾಡಬೇಡ, ತರಕಾರಿ ಇಲ್ಲ ಅಂತ ಗಲಾಟೆ ಮಾಡಬೇಡ, ಬಟ್ಟೆ ಇಲ್ಲ ಅಂತ ಗಲಾಟೆ ಮಾಡಬೇಡ. ಇವು ಸಂಸಾರದ ಗುಟ್ಟುಗಳು ಮಗಳೇ. ಈ ಬಾಗಿನ ಬಾಗಿನ ಅಲ್ಲಿ ನಡಿಬೇಕವ್ವ ಅಂತೇಳಿ ಈ ಭಾಗವನ್ನು ತಾಯಿ ವರ್ಷ ವರ್ಷವೂ ಮಗಳಿಗೆ ಕೊಡ್ತಾಳೆ, ನೆನಪು ಮಾಡಿಕೊಡ್ತಾಳೆ. ಇವತ್ತು ಆ ಕಾರ್ಯ ನಮ್ಮ ಸ್ವಾಮಿಗಳು ಮಾಡ್ತಾರೆ ಅಂದರೆ ಇವರೇ ನಿಮ್ಮ ತಾಯಿಗಳು ನೆನಪು ಮಾಡ್ತಾ ಇದ್ದಾರೆ. ಇವತ್ತೇನಾಗಿದೆ, ಬಾಗಿನ ಕೊಡೋದಿಲ್ಲ ಮನೆಯಾಡ್ರು. ಈಗ ಫೋನ್ ತಂದು ಫೋನ್ ಪೇ ಅಂತಲ್ಲ, ಫೋನ್ ಪೇ ಅಂತ ಬಂದ್ಬಿಟ್ಟಿದೆ. ತಗ ಎರಡು ಸಾವಿರ ಹಾಕಿದ್ದೀನಿ ಬಾಗಿನ ಮಾಡ್ಕೆ ನೀನೇಯ, ತಗ ಒಂದು ಸಾವಿರ ತಂದ್ಕ ನೀನೇಯ. ಹಂಗಿಲ್ಲ. ಹೆತ್ತ ತಾಯಿ ತಂದೆ ತನ್ನ ಮಗಳನ್ನು ಜೋಪಾನ ಮಾಡಿ ಆಕೆಗೆ ನೆನೆಸ್ತಾರೆ. ಗಂಡನ ಮನೆಯಲ್ಲಿ ಮುತ್ತಾಗಿ ಇರಬೇಕು, ಹೊತ್ತಾಗಿ ಉಣಿದರೂ ಉಣಬೇಕು ನನ್ನ ಮಗಳೇ, ತವರಿಗೆ ಹೆಸರು ತರಬೇಕು. ಈಗ ಪುರುಷ ಪ್ರಧಾನ ಇಲ್ಲ, ಈಗ ಸ್ತ್ರೀ ಪ್ರಧಾನ. ನಾವು ಹಂಗೆ ಹೇಳಿದ್ ನೀವೆಲ್ಲ ಬೈತೀರ ನಮ್ಮನ್ನು, ಏನು ಸ್ವಾಮಿಗಳೇ ಹಳೆ ಕಾಲದ್ದು ಹೇಳ್ತೀರಾ, ಈಗ ನಮ್ಮದು ಹೇಳ್ರಿ, ನಾವು ಹೇಳ್ದಂಗೆ ಕೇಳಬೇಕೆಲ್ಲ. ಇದ್ರು ಈ ಒಂದು ಮೌಲ್ಯಗಳು, ಬಾಗಿನ ಒಂದು ಮೌಲ್ಯಗಳು, ಮಠಮಾನ್ಯಗಳು ಇಂತಹ ಕೆಲಸ ಮಾಡಿ ನಿಮ್ಮನ್ನು ಎಚ್ಚರಿಸ್ತಾ ಇದ್ದಾವೆ. ಸೀರೆ ಕೊಡ್ತಾರೆ ನಮ್ಮ ಸ್ವಾಮಿಗಳು. ಸೀರೆ ಕೊಟ್ಟರು ಒಂದು ವರ್ಷ ಆರು ಸಾವಿರ ಸೀರೆ. ಅವರು ನಮ್ಮ ಬಿಟ್ಟೇನು ನಡೆಯಲ್ಲ, ಅವ್ರನ್ನ ಬಿಟ್ಟು ನಾವೇನಿಲ್ಲ, ಇಬ್ಬರು ಒಂದೇ ಎಲ್ಲ ಗಿರೊಳಗೆ. ಇಲ್ಲೇ ಕೊಟ್ಟ ಜಾಗದಲ್ಲಿ ಆರು ಸಾವಿರ ಸೀರೆ ಕೊಟ್ಟರು. ಸೀರೆ ಅಂದ್ರೆ ಏನು? ಸೀರೆ ಯಾಕೆ ಕೊಡಬೇಕು? ನಿಮ್ಮ ಸೀರೆ ಥರ ಶಕ್ತಿ ಇಲ್ವೇ? ನಿಮ್ಮ ಗಂಡ ಕೊಟ್ಟಿಲ್ವೇ? ನಿಮ್ಮ ಅತ್ತೆ ಕೊಟ್ಟಿಲ್ವೇ? ನಿಮ್ಮ ಅಪ್ಪ ಕೊಟ್ಟಿಲ್ವೇ? ಯಾಕೆ ಸೀರೆ ಕೊಡ್ತಾರೆ? ಮದುವೆಯಲ್ಲಿ ಸೀರೆ ಕೊಡ್ತಾರಲ್ಲ, ಮೇಲ್ ಮಿಸ್ಕು ಸೀರೆ, ಮದುವೆ ಸೀರೆ ಅಂತ. ಯಾವುದು ಸೀರೆ? ಸೀರೆ ಅಂದರೆ ಯಾವುದು ಶೀಲವನ್ನು ಮುಚ್ಚುತ್ತದೆ, ನಮ್ಮ ಭಾರತೀಯ ಪರಂಪರೆಯಲ್ಲಿ ಶೀಲಕ್ಕೆ ಬಹಳ ಮಹತ್ವ ಇದೆ. ಒಬ್ಬ ಪತಿವ್ರತೆಗೆ ಪರಮಾತ್ಮನು ಹೆದರ್ತಾನೆ. ಒಬ್ಬ ಪತಿವ್ರತೆ ತ್ರಿಮೂರ್ತಿಗಳಿಗೂ ಶಾಪ ಕೊಟ್ಟಿದ್ದಾಳೆ. ಅದು ಶೀಲ. ಶೀಲವನ್ನ ಯಾವುದು ಮುಚ್ಚುತ್ತದೆ ಅದು ಸೀರೆ. ನೋಡಿ ಎಂಥ ಒಂದು ಚಿಂತನೆ ಇದೆ. ಆ ಸೀರೆ ಕೊಡೋ ಉದ್ದೇಶ ಏನಪ್ಪಾ ಅಂದ್ರೆ, ನೋಡು ತಾಯಿ ಹೇಳ್ತಾಳೆ, ನೋಡು ನನ್ನ ಶೀಲದಲ್ಲಿ ನೀನು ಹುಟ್ಟಿದ್ದೀಯಾ, ನನ್ನ ಶೀಲ ನಿಮ್ಮಪ್ಪನಿಗೆ ಹೊರತು ಬೇರೆಯವರಿಗಿಲ್ಲ, ನನ್ನಂಗ ನೀನು ನಡ್ಕೋಬೇಕು, ಅಲ್ಲಿ ನಿನ್ನ ಗಂಡು ಹೊರತೆ ಬೇರೆಯವ್ರಿಗೆಲ್ಲ. ಇದಕ್ಕೆ ಸೀರೆ ಅಂತ ಕರೆದ್ರು.